ಹಾಯ್, ಹಲೋ, ನಮಸ್ಕಾರ. Welcome back to our YouTube channel Muttu Pradee Kannada vlogs. ಇವತ್ತಿನ ವಿಡಿಯೋ ಒಂದು ರ್ಯಾಂಡಮಾಗಿ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನಲ್ಲಿ ನೀವು ವ್ಲಾಗ್ಸ್, ಡೈಲಿ ವ್ಲಾಗ್ಸ್ಗಳನ್ನ ನೋಡ್ಬೋದು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಏನಂತ ಅಂತಂದರೆ, ಒಂದು ಟೆಂಪಲ್ಗೆ ಹೋಗಬೇಕು, ಹಾಗೆ ನಮ್ಮ ತಾತ ಅವ್ರದ್ದು ಕಾರ್ಯ ಇದೆ. ಸೊ ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ ನಾವು. ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೋಣ, ಇನ್ನು ಎಲ್ಲಾದರೂ ಸ್ಟಾಪ್ ಆಗಿಬಿಡುತ್ತೆ, ಸ್ವಲ್ಪನೇ ಫ್ಯೂಯಲ್ ಇತ್ತು ಅಂತ ಹೇಳ್ಬಿಟ್ಟು ಫುಲ್ ಟ್ಯಾಂಕ್ ಮಾಡಿಸ್ಕೊಳ್ಳೋಣ ಅಂತ ಮಾಡಿಸ್ಕೊತಾ ಇದ್ದೀವಿ.
ಮನಸ್
ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ನಮ್ಮ ಜರ್ನಿನ ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಯಾಕೋ ನನ್ನ ಮಗಳು ಮುನ್ಸ್ಕೊಂಬಿಟ್ಟಿದ್ದಾಳೆ. ಯಾಕೆ ಅಂತ ಅಂದರೆ ಅವಳಿಗೆ ಇವಾಗಂತೂ ಯಾವ ಥರ ಕಲ್ತ್ಕೊಂಡಿದ್ದಾಳೆ ಅಂದರೆ ನೋಡಿದ್ದೆಲ್ಲ ಬೇಕು ಅನ್ನೋ ಥರ, ಆ ಕಣ್ಣಿಗೆ ಏನೆಲ್ಲ ಕಾಣಿಸುತ್ತೋ ಅದೆಲ್ಲ ಬೇಕೇ ಬೇಕು ಅನ್ನೋ ಥರ ಹಠ ಮಾಡೋದು ಕಲ್ತ್ಕೊಂಡಿದ್ದಾಳೆ. ಓಕೆ, ನೆಕ್ಸ್ಟು ಐಸ್ ಕ್ರೀಮ್ ಕೇಳಿದ್ಲು, ಸರಿ ಆಯಿತು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಈಗ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಸರಿ.
ನೋಡ್ತಾ ಇರ್ಬೋದು ವ್ಯೂ ನೀವು ಎಷ್ಟು ಚೆನ್ನಾಗಿದೆ. ಈ ಥರ ಆ ಸೈಡ್ ಈ ಸೈಡೆಲ್ಲ ಒಂಥರ ಮರಗಳೆಲ್ಲ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಜರ್ನಿ ಮಾಡೋಕ್ಕಲ್ವ.
ಎಷ್ಟು ಚೆನ್ನಾಗೈತಲ್ವಾ?
ಈ ಥರ ನಿಮಗೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಅವಳಂತೂ ನನ್ನ ಮಗಳಂತೂ ice cream ice cream ice cream ಅಂತ ಇಟ್ಕೊಂಬಿಟ್ಟಿದ್ಲು. ಅಲ್ಲೇ ದೇವಸ್ಥಾನದ ಹತ್ರ ಇರುತ್ತೆ ಬಾಪ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನು, ನಮ್ಮ ಅತ್ತೆ, ನನ್ನ ಮಗಳು ಮತ್ತು ನನ್ನ ಮಗ ಪ್ರದೀಪ್ ಅವರು ಎಲ್ಲ ಹೋಗ್ತಾ ಇದ್ದೀವಿ.
ಪಾಪುನ್ ತೋರಿಸ್ಬಿಡಿ.
ಅಲ್ಲಿವರೆಗೂ ಅವಳು ನಿಲ್ಲಿಸಲಿ ಅಂತ ಪಾಪುಗೆ ಸ್ವಲ್ಪ ಫೋನ್ ಕೊಟ್ಟಿದ್ದೀವಿ.
ಮಾಗಡಿ ರಂಗನಾಥ ಸ್ವಾಮಿ ಇವತ್ತು ಅವತ್ತು ಊಟ ಮಾಡ್ಕೊ ಹೋಗಿದ್ವಿ ಅಲ್ವಾ ಇಲ್ಲಿ?
ಫೋನ್ ಕೊಡಬಾರ್ದು ಆ್ಯಕ್ಚುಲಿ, ಬಟ್ ಅಳ್ತಾ ಇದ್ಲಲ್ವಾ, ಅದಕ್ಕೋಸ್ಕರ ಕೊಟ್ಟಿದ್ವಿ.
ಹ್ಞೂ, ಕೊಡ್ತಾವ್ರಲ್ಲ ಆಲೆ.
ಸರಿ ಆಯಿತು, ಇನ್ನೇನು ಟೆಂಪಲ್ ಬಂದಾದಮೇಲೆ ಈಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಕೊಟ್ಟಿದ್ವಿ.
ಮುದ್ದು ಗಿಡಗಳೈತೆ, ಚೆನ್ನಾಗೈತೆ, ತಗೊಂಡು ಹೋಗಿ ಅಲ್ಲಿ ಇಟ್ಟವ್ರೆ.
ಹಾಗೆ ಅಲ್ಲಿ ಏನು ಅಲ್ಲೆಲ್ಲ ಏನೇನೋ ತಿಂಡಿ ಮತ್ತು ವೆಜಿಟೇಬಲ್ಸು, ಫ್ಲವರ್ಸ್ ಎಲ್ಲ ಇಟ್ಕೊಂಡಿದ್ರು.
ದಾಬಾಸ್ಪೇಟೆಗೆ.
ಸರಿ ಆಯಿತು, ಆಮೇಲೆ ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ ಹೋಗ್ತಾಯಿದ್ದೀವಿ. ನಮ್ಮ ಪುಣ್ಯಕ್ಕೆ ಅಲ್ಲಿ ಐಸ್ ಕ್ರೀಮ್ದು ಒಂದು ಅಂಗಡಿ ಇತ್ತು. ಸರಿ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಕೊಡಿಸ್ತೀನಿ ಅಂತ ಹೇಳಾದಮೇಲೆ ಸುಮ್ಮನಾದ್ಲು. ಆದ್ರೂ ಅಳ್ತಾನೇ ಇದ್ಲು. ಕೊಡ್ಸೋಣ ಬಿಡು ಆಮೇಲೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ನೀವು ನೋಡ್ತಾ ಇರ್ಬೋದು ಕಾರಲ್ಲೇ ಕೂತ್ಕೊಂಡಿದ್ದಾಳೆ, ಇಳಿತಾನೇ ಇಲ್ಲ ಅವಳು.
ಮನಸ್ವಿ ಅಲ್ಲ, ಅಲ್ಲಿ ಪೂಜೆ ಸಾಮಾನು ತಗೋ.
ಇಲ್ಲೇ ಹೊಡೆಯೋದು ಕಾಯಿ.
ಹ್ಮ್.
ಏನು ಬೇಡ ಹೋಗ್ಬಿಡಿ.
ಹ್ಮ್, ಬನ್ನಿ.
ಬೇಡ, ರೆಡಿ ಆಯ್ತು.
ಅಲ್ಲಿವರೆಗೂ ಇರಲ್ಲ, ಕರ್ಗೋಗುತ್ತೆ. ಒಂದು ಒಂದು ಕೊಡಿ. ನಂಗೇನು ಬೇಡ. ಹೊರಡೋಣ. ಬಿಸಾಕು, ಅಲ್ಲಾಕು, ಡಸ್ಟ್ಬಿನ್ಗೆ ಹಾಕು, ಅಲ್ಲಾಕು ಡಸ್ಟ್ಬಿನ್ಗೆ.
ಅಲ್ಲಿ ಹಾಕಲಿ.
ಹ್ಞೂ, ಬಾ ಬಾ ಬಾ.
ಇತ್ತಂದ ಗುಲಾಬಿ ಕಡ್ಡಿ ಅದು ಹಂಗಂದ್ರೆ ಅಲ್ಲಿ ಇತ್ತು ಕಣೆ ಅಂದ್ರೆ ತರಕ್ಕಿಲ್ವಾ ಅಂತ.
ಹ್ಮ್, ಮಾಡಕ್ ಇನ್ನೇನ್ ಕೆಲ್ಸ?
ದೊಡ್ಡಮ್ಮ ಹಂಗೆ ಪಾಪ ಆಸೆ.
ನಾವು ನಮ್ಮನೆ ಕಟ್ಟ ಆದ್ಮೇಲೆಲ್ಲ
ಒಂಚೂರು ಬಿಡಿ ಹೂವು ಹಂಗೆ ಎತ್ತಿಟ್ಬಿಟ್ಟಿರಿ ಏನಕ್ಕೆ?
ಯೂಟ್ಯೂಬಲ್ಲಿ ಬತ್ತಿ ಬಿಡತ್ತೆ.
ಅಲ್ಲೇ ಆಯ್ತು.
ಹಾಯ್ ಮಾಡು ಮಮ್ಮಿ,
ಯೂಟ್ಯೂಬ್ ಹಾಕ್ತಾಳಂತ ಚಾನಲ್ ಅದಲ್ಲ ಹಾಕೋತಾಳ.
ಹಾಯ್ ಮಾಡತ್ತೆ. ನೀನು ಹಾಯ್ ಮಾಡು. ಓ, ನಮ್ಮ ಮಮ್ಮಿ ಹಾಯ್ ಮಾಡತ್ತೆ. ನಮ್ಮ ಅತ್ತೆಗೊಂಥರ. ಓ, ಸೂಪರ್ ಆಗಿದೆ ಹೇಳು. ಹಾಯ್ ಬಡಿ.
ಸೀರೆ ಬರ್ತಾ ಅಂತಾರೆ.
ಏನು?
ಏ, ನೀನ್ ಹತ್ತಕ್ಕಾಗಲ್ಲ ಬರ.
ಬಿಡ. ಏಯ್, ಸುಮ್ನಿರೋ. ಹರ್ಷನೇ ಯೂಟ್ಯೂಬಲ್ಲೆಲ್ಲ ಮಿಂಚಿಂಗು. ಹರ್ಷ.
ಯಾರು ಇವನು?
ಬಾ ಬಾ.
ಏ ಮಾಮ ಯಾಕೆ ಸೇರಿಸ್ತೀಯಾ? ಹಂಗೆ ಹರ್ಷಾನು ಯಾಕೆ ಅನ್ನಲ್ಲ ಹಂಗಂತ? ಓ ಬಿಲ್ಡಪ್ ತಗೋತಾಳೆ ಕಣು.
ಡ್ಯಾನ್ಸ್ ಡ್ಯಾನ್ಸ್, ಹಾಯ್ ಮಾಡು. ಹಾಯ್ ಹಾಯ್ ಬಾಯ್.
ಏನೇನು ಮಾಡಬೇಕು ಚಿನ್ನು ಯೂಟ್ಯೂಬ್ ಅವ್ರಿಗೆ? ವ್ಯೂವರ್ಸ್ಗೆಲ್ಲ ಏನು ಹೇಳ್ತಿ? ಲೈಕ್ ಮಾಡಿ, ಆಮೇಲೆ
ಟಾಟಾ ಮಾಡಿ.
ಕಮೆಂಟ್ ಮಾಡಿ. ಅಯ್ಯೋ ನೋಡು ಎಷ್ಟು ಕಲರ್ ಡಿಫ್ರೆನ್ಸ್ ಅವಳೆ ನನ್ನ ಮಗಳು, ಎಷ್ಟು ತೆಳ್ಳುಗೊಳೆ. ನೀನು ನೋಡು ಕರ್ರಗಿದೆ.
ಹೋಯ್ತ್ಯಾ? ಹೋಗು.
ಯಾಕೆ?
ಗಾಡಿ ನೋಡಿ ಈಗ ಹಾಕ್ತೀರ ಹಂಗೆ.
ಓಕೆ ಗಾಯ್ಸ್, ಪಾಪು ನೋಡಿ, ಪಾಪುನ ನಮ್ಮ ಅಮ್ಮನ ಕೈ ಕೊಟ್ಟಿದ್ದೀನಿ, ಅಳ್ತವನೆ. ಅದಕ್ಕೆ ಸುಧಾರಿಸ್ಬಿಟ್ಟು ಮಲಗಿಸ್ಬಿಟ್ಟು ಕೊಡಮ್ಮ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೆ ಕೊಟ್ಟಿದ್ದೀನಿ. ಈ ವ್ಲಾಗ್ನ ನಾನು ರ್ಯಾಂಡಮ್ ಆಗಿ ಶೂಟ್ ಮಾಡಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಯಾರಾದರೂ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಬಾಬಾ, ಲವ್ you all ಅಂತ ಹೇಳ್ತಾ ಒಂದು ನೆಕ್ಸ್ಟು ಒಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye, love you all.